ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ ಇಲ್ಲೇ ಮಾಡಲಿ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಆಳ್ತಾರ್ರಿ, ಆಳ್ತಾರ್ರಿ.
ಲೇ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚ ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏ ನಾ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ.
ಗುರು ಬಾ ಮುಂದೆ ಗುರು.
ಇದು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು
ಏನು ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ ಇಲ್ಲೇ ಮಾಡಲಿ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಆಳ್ತಾರ್ರಿ, ಆಳ್ತಾರ್ರಿ.
ಲೇ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚ ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏ ನಾ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ.
ಗುರು ಬಾ ಮುಂದೆ ಗುರು.
ಇದು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು
ಏನು ತೆಗೀರಿ ಅಪ್ಪಾಜಿ, ಡೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಹಾ ಮಂದಿ ಅಡ್ಡಾಡಕರ ಬಿಡ್ತಿರಲಿ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಹಾ ಇಲ್ಲೇ ಮಾಡಲಿ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಆಳ್ತಾರ್ರಿ, ಆಳ್ತಾರ್ರಿ.
ಲೇ ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ ಹುಚ್ಚ ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ಲ.
ಏ ನಾ ಅಂತ ಸ್ವಾಮಿ ಅಲ್ಲ, ನಂದು ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕತ್ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವ್ನ ಖರ್ಚು ಮಾ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೊಕ್ಕಿರಿ ನೋಡಿ.
ಗುರು ಬಾ ಮುಂದೆ ಗುರು.
ಇದು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕತ್ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು.
ಏನು